ಇವತ್ತಿನ ಎನ್ ಎಮ್ ಎಸ್ ಎಕ್ಸಾಮಲ್ಲಿ ಏನಪ್ಪ ಅಂದರೆ ಒಂದು ಚಿತ್ರವನ್ನು ಕೊಟ್ಟು ಆ ಚಿತ್ರ, ಹೌದಾ, ಕ್ವಶನ್ ಡಯಾಗ್ರಾಮ ಆನ್ಸರಲ್ಲಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಹಾಗಾದರೆ ಇದು ಎವ್ರಿ ಇಯರ್ ಕೇಳುವಂಥ ಕ್ವಶನ್ನು. ನೋಡ್ರಿ, ಈ ಡಯಾಗ್ರಾಮನ್ನು ನೋಡಿದಾಗ ಈ ಎಜ್ ಏನಿದೆಯಲ್ಲ ಇಲ್ಲಿ ಕಟ್ಟದ ಥರ ಇದು ಆನ್ಸರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಆನ್ಸರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಇದು ಆನ್ಸರ್ ಆಗಬಹುದು ಯಾವುದು? ಇದು ನೋಡ್ರಿ, ಈ ರೀತಿಯಾಗಿ ಬಂತು ಇದು. ಆದರೆ ಮೇಲಿಂದ ಎಷ್ಟು ಸೈಜ್ ಇದೆಯಲ್ಲ ಅಷ್ಟೇ ಕೆಳಗಡೆದ್ದು ಸೈಜ್ ಇದೆ ಇಲ್ಲಿ ಇಲ್ಲಿ ನೋಡ್ರಿ. ಹಾಗಾದರೆ ಈ ಸೈಜು ಅಲ್ಲಿ ಮ್ಯಾಚ್ ಆಗೋದಿಲ್ಲ, ಮೇಲಿದ್ದು ಎಷ್ಟಿದೆ ಅಷ್ಟೇ ಇಲ್ಲ, ಇಲ್ಲಿ ಕೆಳಗಡೆ ಚಿಕ್ಕದಿದೆ. ಹಾಗಾದರೆ ಇದು ಮ್ಯಾಚ್ ಆಗೋದಿಲ್ಲ, ಮ್ಯಾಚ್ ಆಗೋದಿಲ್ಲ ನೋಡ್ರಿ. ಇದು ಮಾತ್ರ ಏನಾಗುತ್ತೆಪ್ಪ ಅಂದರೆ ಫಸ್ಟ್ ಒನ್ನು, ಹೌದಾ, ಫಸ್ಟ್ ಒನ್ ನೋಡ್ರಿ, ಲಕ್ಷ ಕೊಡ್ರಿ ಒಂದು ಸ್ವಲ್ಪ. ಫಸ್ಟ್ ಒನ್ ಏನಾಗ್ತದಂದರೆ ಈ ರೀತಿಯಾಗಿ ಬಂದುಬಿಟ್ಟು ಈ ರೀತಿಯಾಗಿ ಬಂದುಬಿಟ್ಟು ಇಲ್ಲಿ, ಹೌದಾ, ಆಮೇಲೆ ಶಾರ್ಟಾಗಿ ಮ್ಯಾಚ್ ಆಗುತ್ತೆ, ಶಾರ್ಟಾಗಿ ಏನಾಗ್ತದೆ ಮ್ಯಾಚ್ ಆಗ್ತದೆ. ಅದಕ್ಕೆ ಇದಕ್ಕೆ ಆಪ್ಷನ್ ಎ ರೈಟ್ ಆನ್ಸರ್. ಇನ್ನು ಅದಾದ ನಂತರ ಈ ಡಯಾಗ್ರಾಮು ಈ ಕ್ವಶನ್ ಡಯಾಗ್ರಾಮಲ್ಲಿ ಎಲ್ಲಿದೆ ಅಂತ ನೋಡ್ರಿ, ಇದು ಮ್ಯಾಚ್ ಆಗಲ್ಲ, ಇಲ್ಲೂ ಮ್ಯಾಚ್ ಆಗಲ್ಲ, ಇಲ್ಲೂ ಮ್ಯಾಚ್ ಆಗಲ್ಲ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಲಕ್ಷ ಕೊಡ್ರಿ, ಈ ರೀತಿಯಾಗಿ ಬಂದು ಈ ರೀತಿಯಾಗಿ ಬಂದು ಇಲ್ಲಿ, ಹೌದಾ, ಒಂದು ಸ್ವಲ್ಪ ಇಲ್ಲಿ ಇಲ್ಲಿ, ಹೌದಾ, ಮ್ಯಾಚ್ ಆಗ್ತದೆ. ಹಾಗಾದ್ರೆ ಇಲ್ಲೂ ಕೂಡ option A right answer, option A right answer.